ಸುಪಾರಿ ಕಿಲ್ಲರ್ ಮತ್ತು ರೌಡಿ ಶೀಟರ್ ದಿನೇಶ್ ಕೊಲೆ ಪ್ರಕರಣ. banaswadi ಪೊಲೀಸರಿಂದ ಹನ್ನೆರಡು ಕೊಲೆ ಆರೋಪಿಗಳ ಬಂಧನ. ಬಂಧಿತ ಆರೋಪಿಗಳಲ್ಲಿ ಇಬ್ಬರು ರೌಡಿ ಶೀಟರ್ಗಳು. ಕೊಲೆ ಮಾಡಿದ್ದ ರೌಡಿ ಶೀಟರ್ಗಳ ಮೇಲೆ ಹಲವು ಕೇಸ್ಗಳು ಇರೋದು ಬಯಲಾಗಿದೆ. ಕೊತ್ತನೂರು, ರಾಮಮೂರ್ತಿ ನಗರ ಹಾಗೂ banaswadi ಠಾಣೆಯಲ್ಲಿ ಪ್ರಕರಣಗಳು ದಾಖಲಾಗಿತ್ತು. ನಿನ್ನೆ ಸಂಜೆ banaswadi ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ದಿನೇಶ್ ಕೊಲೆ ಮಾರಕಾಸ್ತ್ರಗಳಿಂದ ಕೊಚ್ಚಿ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು. ಕೊಲೆಯಾಗಿದ್ದೇ ಆರೋಪಿಗಳ ಪತ್ತೆಗೆ ನಾಲ್ಕು ತಂಡಗಳ ರಚನೆ ಮಾಡಲಾಗಿತ್ತು. ಸದ್ಯ ಹನ್ನೆರಡು ಆರೋಪಿಗಳಿಂದ ಬಂಧಿಸಿದ್ದು ವಿಚಾರಣೆ ಮಾಡ್ತಾ ಇರುವಂತಹ ಪೊಲೀಸರು. ಹಳೆ ದ್ವೇಷದ ಹಿನ್ನೆಲೆ ಕೊಲೆಯ ಅನುಮಾನ. ಯಾಕಂದ್ರೆ ಕೊಲೆಯಾದ ದಿನೇಶ್ ಮೇಲೂ ಕೂಡ ಸುಮಾರು ಹದಿನೈದಕ್ಕೂ ಹೆಚ್ಚು ಕೇಸ್ಗಳು ಇದೆ. ಸುಪಾರಿ ಪಡೆದು ಕೊಲೆಗಳನ್ನ ಮಾಡ್ತಾ ಇದ್ದ ದಿನೇಶ್ ಕಮರ್ಷಿಯಲ್ ಸ್ಟ್ರೀಟ್ ಹಾಗೂ ಜೆಸಿ ನಗರ ಠಾಣೆಯ ರೌಡಿ ಶೀಟರ್ ದಿನೇಶ್ ಕೊಲೆ, ರಾಬರಿ, ಡಕಾಯಿತಿ ಹಾಗೂ ರಾಬರಿಗೆ ಯತ್ನ ಕೇಸ್ಗಳು ದಿನೇಶ್ ಮೇಲಿದೆ. ಸದ್ಯ ಹನ್ನೆರಡು ಆರೋಪಿಗಳನ್ನ ಬಂಧಿಸಿದ್ದು ತನಿಖೆ ಮುಂದುವರಿಸಿದ್ದಾರೆ police.
Sir, five second please sir. Five second, just five second, just five second,
ಏಕೆ ಏಕೆ ಏನಕ್ಕೆ?
five second. ಅವ್ರು ಬಂದು ಬರ್ತಾರೆ, ಬಂದು ನಿಂತಿದ್ದಾರೆ ನೋಡಿ.
ಇಲ್ಲಿ ಇಲ್ಲಿ ಬರ್ತಾವ್ರೆ, ಈಗ ಬರ್ತಾ ಇರೋದು ಒಂದು ಇಪ್ಪತ್ತ್ಮೂರಕ್ಕೆ. ಇಲ್ಲಿ ಈಗ ಹೋಯ್ತವ್ರಲ್ಲ.
ഇത് എന്റേതാ എടുത്ത
ಅಲ್ಲ ಅಲ್ಲ, ಅವ್ರು ಬರೋದು ಇನ್ನೊಂದು ಸತಿ ತಗೊಂಡು.
പെണ്ണുങ്ങളെല്ലാം പൈസ
ಇರು ಇರು ಗುರು, ಒಂದ್ಸಲ ಫಸ್ಟು ಬಂದು ಹೋಗೋದು. ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ನೀವು ಒಂದೇ ಒಂದು ಸೆಕೆಂಡ್ ಇರಿ, ಒಂದೇ ಒಂದು ಸೆಕೆಂಡ್ ಇರಿ,
ಫೈವ್ ಸೆಕೆಂಡ್ ಇರ್ಬೇಡಿ ಸರ್.
അതെടുത്തോ.
ಒಂದು ಸೆಕೆಂಡ್ ಇರಿ ಗುರು. ಹೋಗಿ ಬಂದು.
ഗ്രൂപ്പില്ല, നിങ്ങൾക്കില്ല,
ಇಲ್ಲಿ ನಾವು ಜೂಮ್ ಮಾಡ್ತಿಲ್ಲ ಬ್ರೋ, ನಾವು ಬರೀ ಇಲ್ಲಿದ್ದು ಮಾಡ್ಕೊತಿದೀವಿ, ಅಲ್ಲಿ ಹೋಗ್ತಿಲ್ಲ.
Wait wait wait.
അതിലായിട്ടില്ല payment.
Cash கொடுத்துட்டேன்.
ക്യാഷ് തന്ന് തന്നെ എടുത്തോന്ന് പറഞ്ഞില്ലേ, അത് ഇതിലെടുത്തോന്ന്.
Two thousand one ninety five.
ടു വൺ നയൻ ഫൈവ് പറയുന്നില്ല, കുറേ നേരമില്ല.
ഞാൻ എന്തോന്ന് നിങ്ങൾ ആദ്യം മുതൽ പറഞ്ഞല്ലേ മനസ്സിലാകത്തുള്ളൂ.
Two one nine five two one nine five.
അങ്ങനെ പറഞ്ഞിട്ട് ഞാൻ
ഞാൻ പെണ്ണുങ്ങളെ പൈസ ടു വൺ നയൻ ഫൈവ് എടുത്തോ എടുത്തോ എടുത്തോ. പെണ്ണുങ്ങളെല്ലാം പുതിയ നോട്ടാണ്. അത് ഞാൻ
ಕೈ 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 ಕೈ.
അല്ലേ? നൂറ് എൺപത്. ആ, ഇതുപോലത്തെ നോട്ടാണ്.
ಚೂರು ಹಿಂದೆ ಕೈ ಎತ್ಕೋ, ಕೈ ಎತ್ಕೋ ಗುರು, ಹಿಂದೆ ಕೈ ಎತ್ಕೋ, ಕಳಿಸ್ತೀನಿ ಫುಲ್ ಫೋಟೋ ಇದೆ.
ആർക്കും കൊടുക്കില്ല.
ഇത് കൊടുക്കണം.
ಆ, ನಿನ್ನೆ ಸುಮಾರು ಒಂದು ಕಾಲಿಂದ ಒಂದೂವರೆ ಮಧ್ಯ ಸಮಯದಲ್ಲಿ ಕಮ್ನಲಲ್ಲಿ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಓಯೋ ರೂಮ್ಸಲ್ಲಿ ಒಬ್ರದ್ದು ಕೊಲೆ ಆಗಿದೆ. ಈ ವಿಚಾರವಾಗಿ ಆ, ನಾವು ಒಂದು ಕೊಲೆ ಪ್ರಕರಣವನ್ನು ತಗೊಂಡಿದ್ದೀವಿ. ಈ ಕೇಸಲ್ಲಿ ಈಗ ನೋಡುವಾಗ ತೀರ್ಕೊಂಡಿರೋವರ ಹೆಸರು ದಿನೇಶ್ ಕುಮಾರ್, ಸನ್ ಆಫ್ ಶಿವ್ ಶಿವಶಂಕರ್, ಮೂವತ್ತ್ನಾಲ್ಕು ವರ್ಷ ವಯಸ್ಸು. ಇವರೊಬ್ಬರು ರೌಡಿ ಶೀಟರ್ ಆಗಿದ್ದಾರೆ. ಇವರು ಕಮರ್ಷಿಯಲ್ ಸ್ಟ್ರೀಟ್ ಮತ್ತು ಕಮರ್ಷಿಯಲ್ ಸ್ಟ್ರೀಟ್ ಮತ್ತು ಜೆ ಸಿ ನಗರಲ್ಲಿ ರೌಡಿ ಶೀಟರ್ ಆಗಿದ್ದಾರೆ. ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ಆ, ಅಲ್ಲಿ ಅಲ್ಲಿ ಓಡಾಡಿಕೊಂಡು ತಲೆ ಮರೆಸ್ಕೊಂಡಿದ್ದ, ನಮಗೆ ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ. ನಿನ್ನೆ ಇವರ ಜೊತೆಗೆ, ಆ, ದಿನೇಶ್ ಜೊತೆಗೆ ಇನ್ನೂ ಸುಮಾರು ಜನ ಹುಡುಗರು ಬಂದು ಪ್ಲ್ಯಾನ್ ಮಾಡಿಕೊಂಡು ಇವನು ಹಳೆ ದ್ವೇಷದಿಂದ ಇವನಿಗೆ ಅಲ್ಲೇ ಆ ಸರ್ವಿಸ್ ಅಪಾರ್ಟ್ಮೆಂಟ್ ಹತ್ರ ಕೊಲೆ ಮಾಡಿದ್ದಾರೆ. ಆ, ಈ ಸಂಬಂಧಪಟ್ಟದ ಮೇಯ್ನ್ ಕಾನ್ಸ್ಪಿರಸಿ ಮಾಡಿರೋರು ಅರವಿಂದ್ ಆ, ಆರೋಪಿ. ಆಮೇಲೆ ಅದ್ರ ಜೊತೆಗೆ ಇನ್ನೂ ಇಬ್ಬರು ರೌಡಿ ಶೀಟರ್ಸ್, ದಿಲೀಪ್ ಸಾಗರ್ ಹಾಗೂ ಅಜಯ್ ಕ್ರಿಸ್ಟೋಫರ್ ಆ್ಯಂಡ್ ನಿಖಿಲ್ ಅಲಿಯಾಸ್ ವಿಕ್ಕಿ ವಿಕ್ಕಿ. ಇವರು ನಾಲ್ಕು ಜನ ಅವ್ರ ಕಡೆಯಿಂದ ಅವ್ರ ಪರಿಚಯ ಇರೋರು ಸ್ವಲ್ಪ ಫ್ರೆಂಡ್ಸ್ಗೆಲ್ಲ ಕರ್ಕೊಂಡು ಬಂದುಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿ ಸರ್ವಿಸ್ ಅಪಾರ್ಟ್ಮೆಂಟ್ ಹತ್ರ ಕೊಲೆ ಮಾಡಿದ್ದಾರೆ. ಸೊ ಈ ವಿಚಾರವಾಗಿ ನಾವು ಆವಾಗಲೇ ಮಧ್ಯಾಹ್ನ ಮೇಲೆ ಸುಮಾರು ಒಂದು ಐದು ಆರು ತಂಡಗಳನ್ನು ಮಾಡಿಕೊಂಡು C C T V footages ಇರ್ಬೋದು ಮತ್ತು ನಮ್ಮ ಬಾತ್ಮೀದಾರ ಕಡೆಯಿಂದ ಮಾಹಿತಿ ತಗೊಂಡು ಆ, ನಿನ್ನೆ ಲೇಟ್ ಈವ್ನಿಂಗ್ ನಾವು ಅವರೆಲ್ಲರಿಗೂ ಅರೆಸ್ಟ್ ಮಾಡ್ಕೊಂಡಿದ್ದೀವಿ ಮತ್ತು ಡೀಟೇಲ್ ಆಗಿ ಇಂಟ್ರೋಗೇಷನ್ ಈಗ ಆ, ಮಾಡ್ತಾ ಇದ್ದೀವಿ. ಪ್ಲಸ್ ಮುಂದೆ ಇನ್ವೆಸ್ಟಿಗೇಷನ್ ಮುಂದೆ ಬರ್ತಿದೆ. ಇಲ್ಲ, ಸ್ಕೆಚಸ್ ಮಾಡಿರೋ ಬಗ್ಗೆ ಇಲ್ಲ. ಇವರು ಇವರು ಈಗ ಮೇನ್ ಯಾರು ಅರವಿಂದ್ ಆ, ನ ಆರೋಪಿ ಇದ್ದಾನೆ, ಅವನು ಇವನ ಜೊತೆಗೇನೆ ಮೇನ್ ಏನು ತೀರ್ಕೊಂಡಿದ್ದಾನೆ ಅವನ ಜೊತೆಗೆ ಸೇರಿಕೊಂಡು ಅವನ ಜೊತೆಗೇನೆ ಓಡಾಡ್ತಾ ಇದ್ದ. ಆ್ಯಂಡ್ ಹಿಂದೆ ಇವರು ಅರವಿಂದ್, ಅಜಯ್ ಕ್ರಿಸ್ಟೋಫರ್ ಮತ್ತು ದಿಲೀಪ್ ಸಾಗರ್ ಇವರಿಗೆ ಎಲ್ಲ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ದಿನೇಶ್ ಅವನು ಹೆದರಿಸಿದ್ದಾನೆ ಮತ್ತು ದುಡ್ಡು ಕೊಟ್ಟಿಲ್ಲನ ಹೊಡಿತೀನಿ ಅಥವಾ ನಿಮಗೆ ಏನಾದರೂ ಒಂದು ಮಾಡ್ತೀನಿ, ಕಂಪ್ಲೇಂಟ್ ಕೊಟ್ಟರೆ ನಿಮಗೆ ನಿಮ್ಮ ಮೇಲೆ ಇದು ಆಗ್ತದೆ, ಆ ಥರದ್ದೆಲ್ಲ ಸುಮಾರು ಹೆದರಿಸೋ ಕಾರಣವಾಗಿ ಇವರೆಲ್ಲ ಒಂದು ಗುಂಪು ಮಾಡಿಕೊಂಡು ಅವ್ರ ಕಡೆ ಫ್ರೆಂಡ್ಸ್ ಕಡೆಯಿಂದ ಈ ರೀತಿ ಒಂದು ಒಂದು ಪ್ರಸಂಗ ಮತ್ತು ಇದು ಒಂದು ಕೊಲೆ ಕೊಲೆ ಮಾಡಿದ್ದಾರೆ.
ಸರ್, ಈ ದಿನೇಶ್ ಏನಿದ್ದಾನೆ ಸರ್, ಅವನು ಹಳೆ ಕೇಸಲ್ಲಿ ಯಾರಿಗೂ ಕೂಡ ಕಾಸು ಕೊಟ್ಟಿರ್ಲಿಲ್ಲ ಸರ್, ದುಡ್ಡು ಕೊಟ್ಟಿರ್ಲಿಲ್ಲ ಅಂತ ವಿಚಾರ ಗಲಾಟೆ ಆಗಿದೆ ಸರ್.
ಇಲ್ಲ, ಆ ಥರದ ವಿಚಾರ ಇಲ್ಲ. ಇವನು ಹಳೆ ರೌಡಿ ಶೀಟರ್, ಸಾಮಾನ್ ಮೇಜರ್ಲಿ ಅವನ ಮೇಲೆ ಪ್ರಾಪರ್ಟಿ ಅಫೆನ್ಸಸ್, ಇದು ಸ್ನ್ಯಾಚಿಂಗ್ ಕೇಸಸ್ ಹಾಗೂ ಡಕಾಯಿತಿ ಕೇಸಸ್ ಇದೆ. ಆಮೇಲೆ ಇವಾಗ ಒಂದು ನಾಲ್ಕು ಮೂರು ನಾಲ್ಕು ವರ್ಷದಿಂದ ಅವನು ಅಲ್ಲಿ ಅಲ್ಲಿ ಓಡಾಡ್ಕೊಂಡು ಬೇಸಿಕ್ಲಿ ಈ ಥರ ಹೆದರಿಸಿ ದುಡ್ಡು ತಗೊಳ್ತಾ ಇದ್ದ. ಸೊ ಆ ದ್ವೇಷದಿಂದ ಇವರೆಲ್ಲ ಮೂರು ಜನ ಮೇನ್ಲಿ ಸೇರಿಕೊಂಡು ಈ ಥರ ಮಾಡಿದ್ದಾರೆ.